ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Hello, Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. H Vishwanath ಅವರು ಜುಲೈ ನಾಲ್ಕರಂದು JDS ಸೇರೋದು ಕನ್ಫರ್ಮ್ ಆಯ್ತು. ಇನ್ನು ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಕೆ ಅನ್ಸತ್ತೆ ದೇವೇಗೌಡರು ದಿಢೀರ್ ಅಂತ ವಿಶ್ವನಾಥ್ ಅವ್ರನ್ನ ಭೇಟಿ ಮಾಡಿದ್ದಾರೆ. ಅದೇನು ಹೇಳ್ತೀನಿ ಕೇಳಿ. Mysore ಇನಲ್ಲಿ ದೇವೇಗೌಡ H Vishwanath ದಿಢೀರ್ ಭೇಟಿ. ಅಷ್ಟಕ್ಕೂ ಈ ಭೇಟಿಯ ಕಾರಣ ಏನು ತಿಳ್ಕೊಳ್ಳೋಣ. ಮಾಜಿ ಪ್ರಧಾನಿ ಹಾಗೂ JDS ವರಿಷ್ಠ H D Devegowda ಜೊತೆಗೆ ಮಾಜಿ ಸಂಸದ ಅಡಗೂರು H Vishwanath Mysore ಇನಲ್ಲಿ ದಿಢೀರ್ ಭೇಟಿಯಾಗಿದ್ದು ರಾಜಕೀಯ ವಲಯದಲ್ಲಿ ತೀವ್ರ ಕುತೂಹಲ ಮೂಡಿಸಿದೆ. Mysore ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಕೆಎಸ್ ರಂಗಪ್ಪ ಅವರ ಬೋಗಾದಿ ಬಡಾವಣೆಯಲ್ಲಿರೋ ನಿವಾಸದಲ್ಲಿ ಮಾಜಿ ಪ್ರಧಾನಿ H D Devegowda ಹಾಗೂ ಮಾಜಿ ಸಂಸದ ವಿಶ್ವನಾಥ್ ಗುರುವಾರ ಸಂಜೆ ಭೇಟಿ ಮಾಡಿ ಸುದೀರ್ಘ ಚರ್ಚೆ ನಡೆಸಿದ್ದಾರೆ. ಮುಂದೆ ಯಾವ ರೀತಿಯ ರಾಜಕೀಯ ನಡೆಯನ್ನ ಹೊಂದಬೇಕು ಅನ್ನುವ ಕುರಿತು ಇಬ್ಬರು ಸುದೀರ್ಘವಾಗಿ ಚರ್ಚೆ ನಡೆಸಿದ್ದಾರೆ. ಹುಣಸೂರು ಪಟ್ಟಣದಲ್ಲಿ ಗುರುವಾರ JDS ಕಾರ್ಯಕರ್ತರ ಸಭೆಯನ್ನ ಆಯೋಜಿಸಲಾಗಿತ್ತು. ಸಭೆಯ ಬಳಿಕ ವಿಶ್ವನಾಥ್ ಅವರು ದೇವೇಗೌಡರನ್ನ ಭೇಟಿ ಮಾಡಿರೋದು ಸ್ವಲ್ಪ ಕುತೂಹಲ ಕೆರಳಿಸಿದೆ. ದೇವೇಗೌಡರು ವಿಶ್ವನಾಥ್ ಅವ್ರನ್ನ ಸಡನ್ ಆಗಿ ಮೀಟ್ ಮಾಡಿದ್ದಾರೆ ಅಂತಂದ್ರೆ ಅದರ ಅರ್ಥ ಒಂದು, ಮುಂಬರುವ ವಿಧಾನಸಭೆ ಚುನಾವಣೆಗೆ ಹೇಗ್ ಪ್ರಿಪೇರ್ ಆಗ್ಬೇಕು ಅನ್ನೋ ಬಗ್ಗೆ ಡಿಸ್ಕಸ್ ಮಾಡಿರ್ಬೇಕು, ಇಲ್ವಾ ಜುಲೈ ನಾಲ್ಕರಂದು ವಿಶ್ವನಾಥ್ JDS ಸೇರ್ತಾ ಇರೋದ್ರಿಂದ ಮುಂದಕ್ಕೆ ಏನ್ ಮಾಡ್ಬೇಕು, ಪಕ್ಷನ ಹೇಗೆ ಕಟ್ಟಬೇಕು ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರ ಗೊತ್ತಿಲ್ಲ. ಒಟ್ನಲ್ಲಿ ಇಂಥ ಹಲವಾರು ಪ್ರಶ್ನೆಗಳು ಎಲ್ಲರಲ್ಲೂ ಮೂಡಿದೆ. ಸೊ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಅದಕ್ಕೆ ಆನ್ಸರ್ ಸಿಗಬಹುದು ಅಂತ ಕೂಡ ಅನ್ಕೊಂಡಿದೀವಿ. ಸೊ ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗೆಗಿನ ನಿಮ್ಮ ಒಪಿನಿಯನ್ಸ್ ಏನೇ ಇದ್ರು ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಒಟ್ನಲ್ಲಿ H Vishwanath ಅವ್ರಿಗೆ JDS ಕಡೆಯಿಂದ ಅದ್ದೂರಿಯಾದ ಸ್ವಾಗತ ಅಂತೂ ಸಿಗೋದು ಗ್ಯಾರಂಟಿ. ಇದ್ರ ಬಗೆಗಿನ ಅಪ್ಡೇಟ್ಸ್ ಗಳಿಗೆ ಹಾಗೆ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.